ನಾನಿವತ್ತು ಶೇಂಗಾ ಬರ್ಫಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬರ್ತದೆ, ನೋಡ್ಬೋದು. ಕೇವಲ ಮೂರು ಪದಾರ್ಥ ಯೂಸ್ ಮಾಡಿಕೊಂಡು ಸುಲಭವಾಗಿ ಮಾಡುವಂಥ ಶೇಂಗಾ ಬರ್ಫಿ. ಮೊದಲಿಗೆ ಗ್ಯಾಸ್ ಹಚ್ಕೋತಾ ಇದ್ದೀನಿ. ಇಲ್ಲಿ ಶೇಂಗಾ ಹುರಿತಾ ಇದ್ದೀನಿ. ಮೀಡಿಯಮ್ ಇಟ್ಟು ಕಪ್ಪಾಗ್ದಂಗೆ ಹುರ್ಕೋಬೇಕು ಇದನ್ನು. ಹಾಯ್, ಹಲೋ, ನಮಸ್ಕಾರ. ನಮ್ಮ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಶೇಂಗಾ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಗರಿ ಗರಿಯಾಗಿ ಪುಡಿ ಇರಬೇಕು. ರುಬ್ಬಬೇಕಾದ್ರೆ ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ರುಬ್ಬಿದರೆ ಈ ಥರ ಆಗಿ ಬರುತ್ತೆ. ಇಲ್ಲಾಂದ್ರೆ ಮೆತ್ತಗಾದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ಬರ್ಫಿ. ಇವಾಗ ಗ್ಯಾಸ್ ಹಚ್ಕೊಂಡು ಪಾತ್ರೆ ಬಿಸಿ ಆದ ತಕ್ಷಣ ಯಾವ್ದಕ್ಕೆ ಇದು ಶೇಂಗಾ ತೊಗೊಂಡಿದ್ವಲ್ಲ ಒಂದು ಬಟ್ಲಲ್ಲಿ, ಅದೇ ಬಟ್ಲ ಅರ್ಧ ಸಕ್ಕರೆ ತೊಗೋತಾ ಇದ್ದೀನಿ ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಅದಕ್ಕೆ ನೀರು ಅರ್ಧ ಹಾಕ್ಕೊಂಡು ನೀರು ಹಾಕೋಬೇಕು. ಇದು ಪಾಕ ಆಗ್ತಾಯಿದೆ. ಸಕ್ಕರೆ ಎಷ್ಟು ತೊಗೊಂಡಿದ್ವಲ್ಲ ಅಂದರೆ ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನು ಇದು ಪಾಕ ಮಾಡಲಿಕ್ಕೆ. ಇದಕ್ಕೆ ಚೆನ್ನಾಗಿ ಒಂದು ಎಳೆ ಪಾಕ ಬರೋ ಮಟ್ಟ ಕುದಿಸ್ಕೋಬೇಕು ಇದನ್ನು. ನೋಡಿ, ಈ ಥರ ಒಂದೆಳೆ ಪಾಕ ಬರಬೇಕು. ಜಾಸ್ತಿನೂ ಕುದಿಸ್ಕೊಂಡ್ರೆ ಬರ್ಫಿ ಚೆನ್ನಾಗಿ ಬರೋದಿಲ್ಲ. ಒಂದೆಳೆ ಪಾಕ ಆದರೆ ಸಾಕು. ಗ್ಯಾಸ್ ಮೀಡಿಯಮಲ್ಲೇ ಮಾಡ್ಕೋಬೇಕು. ಈಗ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಸ್ಲೋ ಇರಬೇಕು ಗ್ಯಾಸು. ಮೀಡಿಯಮ್ ಉರಿಯಲ್ಲೇ ಈ ಥರ ಫ್ರೈ ಮಾಡ್ಕೋಬೇಕು ಇದನ್ನು ಪೂರ್ತಿ. ಈಗ ನೋಡಿ, ತಳ ಎಲ್ಲ ಬಿಡ್ತಾ ಇದೆ. ಇದಕ್ಕೊಂದು ಪಾಕ ಕುದಿಯೋಕ್ಕಿಟ್ಟಾಗ ಒಂದು ಚಿಟಿಕೆ ಉಪ್ಪು ಏಲಕ್ಕಿ ಹಾಕಿದ್ದೀನಿ. ಒಂದು ಚಿಟಿಕೆ ಉಪ್ಪು ಅಷ್ಟೇ ಹಾಕಬೇಕು. ಈಗ ನೋಡಿ ಕರೆಕ್ಟಾಗಿದೆ. ಗ್ಯಾಸ್ ಬಂದ್ ಮಾಡ್ತೀನಿ ಈಗ. ಈಗ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಇದಕ್ಕೆ ತುಪ್ಪ ಸವರ್ಕೋತೀನಿ ನಾನು. ಈ ಥರ ತುಪ್ಪ ಸವರೋದ್ರಿಂದ ಚೆನ್ನಾಗಿ ಬರುತ್ತೆ. ಎಣ್ಣೆ ಕೂಡ ಸವರ್ಕೋಬೋದು. ನಾನು ತುಪ್ಪ ಸವರ್ಕೋತಾ ಇದ್ದೀನಿ ಸ್ವಲ್ಪ. ಇದಕ್ಕೇನು ತುಪ್ಪ ಅದು ಅವಶ್ಯಕತೆ ಬೀಳೋದಿಲ್ಲ, ಯಾಕಂದರೆ ತುಪ್ಪ ಇದು ಎಣ್ಣೆ ಬಿಡುತ್ತೆ ಶೇಂಗಾ, ಅದರಿಂದ ತುಪ್ಪ ಅದು ಹಾಕೋದು ಅವಶ್ಯಕತೆ ಇರೋಲ್ಲ, ಚೆನ್ನಾಗಿ ಬರ್ತದೆ. ಈ ರೀತಿ ನಾನು ಪ್ಲಾಸ್ಟಿಕ್ ತೊಗೊಂಡು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀವು ಮಾಡ್ಕೋಬೇಕು ಚಂದ. ಹಾಂ, ಈಗ ಉಂಡೆ ಮಾಡಿಟ್ಕೊಂಡಿದ್ದೆ ಅದರದ್ದು ಈ ಥರ ಲಟ್ಟಿಸ್ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕಲ್ಲ ಈಗ ಮಾಡಿಕೊಂಡು ಯಾವ ಶೇಪ್ ಬೇಕಲ್ಲ ಆ ಶೇಪ್ಗೆ ನೀವು ಕಟ್ ಮಾಡ್ಕೋಬೇಕು.
ನಾನಿಲ್ಲಿ ಚೌಕ್ ಶೇಪ್ ಕಟ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಚಾಕುಗೂ ಸ್ವಲ್ಪನೂ ಅಂಟು ಅಂಟು ಬಂದಿಲ್ಲ, ಅಂದರೆ ಚೆನ್ನಾಗಾಗಿದೆ. ಈ ರೀತಿ ಅಂಟದು ಬಂದರೆ ಚೆನ್ನಾಗಿ ಬರ ಬಂದಿಲ್ಲ ಅಂಥೇಳಿ ಅರ್ಥ. ಚಾಕುಗೆ ಸ್ವಲ್ಪನೂ ಅಂಟ್ಕೋತಾ ಇಲ್ಲ, ಈಗ ಕರೆಕ್ಟಾಗಿ ಆಗಿದೆ. ಈಗ ಚೌಕ್ ಚೌಕ್ ಪೀಸ್ ಮಾಡ್ಕೋಬೇಕು. ತುಂಬ ಸುಲಭವಾಗಿ ಮೂರೇ ಪದಾರ್ಥ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೋಬೋದಂಥ ಸುಲಭವಾದ ಬರ್ಫಿ. ಟೇಸ್ಟಿ ಕೂಡ ಕಾಜು ಬರ್ಫಿ ಇರ್ತದಲ್ಲ, ಆ ಥರ ಟೇಸ್ಟ್ ತುಂಬ ಚೆನ್ನಾಗಿ ಬಂದೈತಿ. ನೀವು ಮಾಡ್ಕೋರಿ, ಟೇಸ್ಟ್ ಹೇಗೈತೆ ಅಂತ ಕಮೆಂಟಲ್ಲಿ ಹಾಕ್ರಿ. ನೋಡಿ, ನಾ ಚೌಕ್ ಚೌಕ್ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you video ಪೂರ್ತಿ ಕೊನೆವರೆಗೂ ನೋಡಿದ್ದಕ್ಕೆ.